ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ತಪ್ಪೋಗಿದ್ದು ಸರ್.
ಮತ್ತೆಲ್ಲ
ಎಲ್ಲರೂ ಒಂದೊಂದು ಬಣ ಆಗಿಬಿಟ್ಟಿದಾವ.
ಯಾಕಂದ್ರೆ ಅಥಣಿ ಶಾಸಕರು ಇಲ್ಲ, ಬಂದಾಗ ನೀವು ಅಷ್ಟೇ ಬರ್ತೀರಿ ಇಲ್ಲಿ.
ಬಣ್ಣ ಎಲ್ಲಾರ್ದು ಇಲ್ಲ, ಎರಡೇ ಬಣ ಅದಾವ, ಎರಡೇ ಬಣ, ಎರಡೇ
ಮೂರು ಎಡಬಲ ಒಂದು ಈಗ ಎರಡು ಎರಡು ಬಲ ಆಗ್ಯಾವ
ಲೆಫ್ಟ್ ರೈಟ್ ಎಲ್ಲ ಕಡೆ, ಎಲ್ಲ ತಾಲೂಕಿನಾಗ ಲೆಫ್ಟ್ ರೈಟ್ ಅದಾವ. ಇಲ್ಲಿ ಐತಿ, ಅಲ್ಲಿ ಐತಿ.
ಸರ್.
ಹ್ಮ್
ಸರ್, ಮೊನ್ನೆ ಮುಧೋಳದಾಗ ಗಣಪತಿ ವಿಸರ್ಜನೆ ಮಾಡಕ್ಕೆ ಯತ್ನಾಳ್ ಅವ್ರಿ ಟಿಪ್ಪು ಸುಲ್ತಾನ್ ಒಬ್ಬ ಉಳಿದಾರ ಸರ್.
ಅದು ಈಗ ಹೇಳೋದಂತ ಸಂದರ್ಭ ಅಲ್ಲ.
ಸರ್. ಇದಕ್ಕೆ ಸ್ವಲ್ಪ ನಮ್ಮ ನಮ್ಮ ಇದಕ್ಕೆ ಸ್ಥಳೀಯ ಕಾಂಗ್ರೆಸ್
ಹೇಳ್ರಿ ಮತ್ತೆ ಅಂತ ಹೇಳ್ರಿ ಹೇಳ್ರಿ.
ಸ್ಥಳೀಯ ರಾಜಕೀಯ ಶಾಸಕರು ಸರ್ ಏನು ಭೇಟಿ ಕೊಟ್ಟಿಲ್ಲ, ಮತ್ತೆ ಅವ್ರನ್ನ ಹೊರತುಪಡಿಸಾಗಿಲ್ಲ.
ಕಾಂಗ್ರೆಸ್ ಯಾವುದೋ ಒಂದು ವಿಷಯದಾಗ ಹೊಂದಾಣಿಕೆ ಸರಿ ಇಲ್ಲ ಸರ್. ಎಲ್ಲರೂ ಸ್ವಲ್ಪ ಏನೋ
ಪಾರ್ಟಿ ಬಂದಾಗೆಲ್ಲ ಹೊಂದಾಣಿಕೆ ಇದ್ದೇ ಇರ್ತಲ್ಲ. ಪಾರ್ಟಿ ಬಂದಾಗ ಇದ್ದೇ ಇರ್ತದೆ. ಅದೇನು ಪಾರ್ಟಿ ಬಂದಾಗ ಏನು ಪಾರ್ಟಿ ಇರೋದು ಯಾರು ಮಾಡೋದಿಲ್ಲ, ಇದ್ದೇ ಇರ್ತೀವಿ, ಹೊಂದಾಣಿಕೆ ಆಗಿರ್ತೀವಿ.
ಆಮೇಲೆ ಒಂದಿಷ್ಟು ಅಭಿಮಾನಿಗಳು ಗಜಾನನ್ ಮಂಗಸೂಳಿ ಅವರಿಗೆ ಅನ್ಯಾಯ ಆಗಿದೆ, ಏನು ಸಿಗ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ ಸಚಿವರಾಗಿ ಏನು ಅಂತೇಳಿ.
ಬರ್ತದೆ, ಬಟ್ ಟೈಮ್ ಬರ್ತದೆ, ಟೈಮ್ ಕಾಯ್ಬೇಕಲ್ಲ. ಭಾಳಷ್ಟು ಮಂದಿ ಆಕಾಂಕ್ಷಿಗಳದಾರ ಅಥಣಿ ತಾಲೂಕಲ್ಲಿ, ಜಿಲ್ಲೆಯಲ್ಲಿ. ಟೈಮ್ ಬರ್ತೈತಿ, ವೇಟ್ ಮಾಡ್ಬೇಕು,
ಪಕ್ಷಕ್ಕಾಗಿ ಭಾಳ ದುಡ್ದಾರ ಸರ್.
ಟೈಮ್ ಅಂದ್ರೆ ಯಾವ ಯಾವ ರೀತಿ ಬರುತ್ತೆ ಸರ್ ಟೈಮ್ ಅಂದ್ರೆ?
ವೇಟ್ ಮಾಡ್ಬೇಕು. ರಾಜಕೀಯ ಇಲ್ಲಿ ನಲ್ವತ್ತು ವರ್ಷ ಇದ್ದವ್ರು ಇನ್ನೂ ಅರ್ಜಿ ಹಿಡ್ಕೊಂಡು ಹಂಗ ಆಡತ್ತಾರ. ನಾವು ನಲ್ವತ್ತು ವರ್ಷದಿಂದ ಕಾಂಗ್ರೆಸ್ನಾಗ ಹೋದ್ರಿ ಮೋಸ್ಟ್ ಸೀನಿಯರ್ ಅಂತ ಹೇಳ್ತಾನೆ. ಇಲ್ಲ ಇಲ್ಲಿ ಅದಾರ, ಅವೆಲ್ಲ ಅಡ್ಡಾಡತ್ತಾರ.
ಸರ್, ಗಜಾನನ್ ಮಂಗಸೂಳಿ ಅವರ ಪಾತ್ರ ಹೆಚ್ಚಿಗೆ ಇದೆ ಸರ್ ಅಥಣಿಯಲ್ಲಿ.
ಅಂದ್ರೆ ಅಥಣಿಗೆ
ಇದೆ ಇದೆ ಇಲ್ಲ ಅಂತ ಹೇಳಕ್ಕೆ ಆಗಲ್ಲ. ಬೂಟಾಳೆ ಅವ್ರು ಅವ್ರದ್ದು ಎಲ್ಲ ಪಾತ್ರ ಜಾಸ್ತಿ ಇದೆ, ಇನ್ನೂ ಭಾಳಷ್ಟು ಮಕ್ಕಳು ಅದಾರ, ಅವ್ರದ್ದು ಇದೆ. ಆದ್ರೆ ಇರೋದು ಲಿಮಿಟೆಡ್ ಅವಕಾಶಗಳು, ಸ್ವಲ್ಪ ವೇಟ್ ಮಾಡ್ಬೇಕು.
ಅಂದ್ರೆ ಗಜಾನನ ಮಂಗಸೂಳಿ ಅವ್ರಿಗೆ ಇನ್ನೊಮ್ಮೆ ಅವಕಾಶ ಬರುತ್ತಾ ಸರ್?
ರಾಜಕೀಯ ಅವಕಾಶ ಬರ್ತೈತೆ, ಇಂಥದಂತ ಹೇಳಕ್ಕೆ ಆಗಲ್ಲ, ರಾಜಕೀಯ ಅವಕಾಶ ಬರ್ತೈತೆ ಅಷ್ಟೇ. ಹೇಳ್ರಿ ಮತ್ತೆ ಇದ್ರ
ಆಯ್ತು ಸರ್.
ಸರ್, ಈಗ ಅಥಣಿಯಲ್ಲಿ ಸಮನ್ವಯ ಕೊರತೆ ಇದೆ, ಏನ್ ಹೇಳ್ತೀರಿ?
ಓಕೆ. ಸಮನ್ವಯ ಕೊರತೆ ಏನಿಲ್ಲ, ಏನ್ ಕೊರತೆ ಇದೆ? ಪಕ್ಷ ಬಂದಾಗ ಪಕ್ಷದ ಪರವಾಗಿ ಎಲ್ಲರೂ ಇರ್ತೀವಿ. ನಮ್ ನಮ್ ಗುಂಪ, ನಮ್ಮ ಲೀಡರ್ಶಿಪ್ ಸಪ್ರೇಟ್ ಇದ್ದೇ ಇರ್ತೈತಿ. ಎಲ್ಲ ಪಕ್ಷದಾಗ, ಎಲ್ಲ ಜಿಲ್ಲೆ, ಎಲ್ಲ ತಾಲೂಕಲ್ಲಿ ಇದೆ, ಇಲ್ಲೂ ಇದೆ. ಅದು
ನಿಮ್ಮ ಉಪಸ್ಥಿತಿ ಇದ್ದಾಗ ಶಾಸಕರೇ ಇರಲ್ಲ.
ಅದು ನಿಮಗೆ ಗೊತ್ತೇ ಇದ್ರಲ್ಲ, ಅದು ಯಾಕಂತ ಮತ್ತೇನು ಹೇಳ್ಬೇಕು ನಿಮಗೇನು ಯಾಕಂತ ನಿಮ್ಗೆ ಗೊತ್ತಿದೆ, ಮತ್ತೇನ್
ನಮ್ಗಿಂತ ಹೆಚ್ಚು ಸರ್ ನಿಮಗ್ ಬರ್ತೈತ್ರಿ ಈಗ ಸರ್.
ಅದೇ ಜನರ ಪ್ರಶ್ನೆ ಆಗಿದೆ ಸರ್.
ಮಾಡಾರ?
ಈಗ ಉಸ್ತುವಾರಿ ಸಚಿವರು ಬರ್ತಾರೆ, ಶಾಸಕರು ಇರಲ್ಲ, ಶಾಸಕರಿದ್ದಲ್ಲಿ ಉಸ್ತುವಾರಿ ಸಚಿವರು ಇರಲ್ಲ, ಜನರು ಗೊಂದಲದಲ್ಲಿದ್ದಾರೆ.
ಅಂದ್ರೆ ಇದೇ ರೀತಿ ಮುಂದುವರಿತಾ ಅಥವಾ ಏನಾದ್ರು
ಒಂದ್ ಜನರಾಗ ಒಂದ್ರೆ ಜನರು ಕರೆಕ್ಟ್ ಇದಾರ, ಅವ್ರ ಕೆಲಸ ನಾವು ಮಾಡ್ತೀವಿ, ಅವರು ಮಾಡ್ತಾರೆ, ಎಲ್ಲಾರು ಮಾಡ್ತಾರೆ ಅನ್ನೋದು. ಜನರ ಕೆಲಸ ಏನ್ ನಿಂತಿಲ್ಲಲ್ಲ ನಮ್ಮ ಜಗಳಾಗಿದ್ರು ಕೂಡ. ಸೊ ಜನರ ಕೆಲಸ ಮಾಡ್ತೀವಿ, ಅವ್ರು ಯಾವ ಗುಂಪ ಈ ಗುಂಪಿಲ್ಲ. ಯಾರು ಯಾರು ಬಿ ಜೆ ಪಿ ಬಂದ್ರು ಮಾಡ್ತೀವಿ, ಜೆ ಡಿ ಎಸ್ ಬಂದ್ರು ಮಾಡ್ತೀವಿ, ಕಾಂಗ್ರೆಸ್ ಬಂದ್ರು ನಾವು ಕೆಲಸ ಮಾಡ್ತೀವಿ.
ಅಂದ್ರೆ ಅಥಣಿಯಲ್ಲಿ ಇದೇ ರೀತಿ ಮುಂದುವರೆದ್ರೆ ಚುನಾವಣೆ ಮೇಲೆ ಪರಿಣಾಮ ಬೀರ್ತೈತಿ ಅಂತ ಸರ್. ಇಲ್ಲಿ ಕಾಂಗ್ರೆಸ್ ಮೂಲ ಕಾಂಗ್ರೆಸ್ ಒಂದು ಕಳವಳಿ
ಇಲ್ಲ, ಹಂಗೆ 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 ಹಂಗೇನಾಗಲ್ಲ, ಅದು ಹಂಗೇನಾಗೋಲ್ಲ. ಇನ್ನು ಚುನಾವಣೆ ದೂರ ಐತ್ರಲ್ಲ, ನಾಲ್ಕು ವರ್ಷ ಒಂದಿದೆ, ಒಂದು ಐದು ವರ್ಷ ಇದೆ.
ಇನ್ನು ಸ್ಥಳೀಯ ಸ್ಥಳೀಯ ಚುನಾವಣೆಗಳು.
ಸ್ಥಳೀಯ ಚುನಾವಣೆಗಳು ಇದಾವೆ.
ಅವಾಗೇನು ಯಾರಿಗೆ ಟಿಕೆಟ್ ಸಿಗ್ತದೆ ಅವ್ರಿಗೆ ಮಾಡ್ಲೇಬೇಕು ಎಲ್ಲಾರು ಕೂಡಿ.
ಈ ಮೊನ್ನೆ ಉದಾಹರಣೆ ನಿಮ್ಮ ಸಮನ್ವಯತೆ ಕೊರತೆ ಅಂದ್ರೆ ಪುರಸಭೆ ಚುನಾವಣೆಯಲ್ಲಿ ಒಂದ್ ಸ್ವಲ್ಪ ಏರುಪೇರಾಗಿತ್ತು ಸರ್ ಅದು.
ಇದೇ ಕರೆಕ್ಟ್ ಆದ್ರಲ್ಲ, ಮತ್ತೆ ಎಲ್ಲಾರು ಕೂಡಿ ಮಾಡ್ಯಾರಲ್ಲ ಮತ್ತೆ.
ಹಿಂದೆ ವಿರೋಧ ಮಾಡಿದಾರ, ಈಗಿನ ಅವರ ಕೆಲ ಕೂಡಿ ಮಾಡಿದ್ರು, ಮತ್ತೇನು ಸಮನ್ವಯ ಬೇಕ್ರಿ? ಅದಕ್ಕಿಂತ ಹೆಚ್ಚು ಏನ್ ಬೇಕು ನಮ್ಗೆಲ್ಲ ಕೂಡಿ ಮಾಡೈತಿ.
ಸಮನ್ವಯತೆಯಿಂದ ರಿಸಾರ್ಟ್ ರಾಜಕಾರಣ ಯಾಕೆ ಮಾಡ್ತಿದ್ರು?
ಹ್ಮ್
ರಿಸಲ್ಟ್ ರಾಜಕಾರಣ
ರಾಜ ರಿಸಾರ್ಟ್ ರಾಜಕಾರಣ ಯಾಕೆ ಮಾಡ್ತಿದ್ರು?
ಅವ್ರು ನಾವು ಕೇಳಿದ್ವಿ ಮೊದ್ಲ, ಇಲ್ಲಿ ಇರ್ತೀರ ಹೋಗ್ತಾರ ಅಂತ, ಏನೋ ನಾಲ್ಕು ದಿವಸ ಹೋಗ್ತೀವಿ ಅಂದ್ರೆ ಹೋಗಂತ ಹೇಳಿದ್ವಿ. ಮೊದ್ಲ ಕೇಳಿದವರಿಗೆ ಹೋಗೋದು ಅವಶ್ಯಕತೆ ಇದ್ರೆ ನೋಡಿ, ಇಲ್ಲ ಇಲ್ಲೇ ಇರಂದ್ರೆ ನಾವು ನಾಲ್ಕು ಮಂದಿ ನಾವು ಹೋಗೋರು, ಈಗ ಅವಕಾಶ ಆಮ್ಯಾಗ ಯಾರು ಕರ್ಕೊಂಡು ಹೋಗಾರ ಅಂದ್ರ ಅವ್ರ. ಈಗ ಚುನಾವಣೆ ಬಂದಾಗ ಯಾರೋ ಆಮ್ಯಾಗ ನಮ್ನ ಯಾರು ಚಾನು ಕುಡ್ಸೋಲ್ಲ, ಈಗ ಹೋಗ್ತಾರ ಅಂದ್ರೆ ನಡಿ ಅಂದ್ವಿ.
ಸರ್, ಈಗ ಬಂದವರು ಯಾರು ಬೆಂಬಲಿಗರು ಸರ್?
ಹ್ಮ್
ನಿಮ್ಮ ಬೆಂಬಲಿಗರು ಸರ್?
ಕಾಂಗ್ರೆಸ್ ಅವರೆಲ್ಲರೂ
ಸರಿ. ಬೆಳಗಾವಿ ಜಿಲ್ಲೆ ವಿಭಜನೆ ಕುರಿತು ಸರ್ ನೀವು ಹಲವಾರು ಬಾರಿ ಸರ್ಕಾರ ಮಟ್ಟ ಗಮನವನ್ನು ಸೆಳೆದಿದ್ದೀರಿ ಸರ್, ಎಲ್ಲಿವರೆಗೆ ಬಂತು ಅಂತ?
ಹೇಳಿದ್ವಿ.
ಅಂದ್ರೆ ಈ ಅಥಣಿ ಭಾಗದ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಸರ್, ಬೆಳಗಾವಿಗೆ ಹೋಗಿ ಅಲ್ಲಿ ಕೆಲಸ ಮಾಡ್ಕೊಂಡು.
ಹೌದೌದು, ಹೋಗ್ಲಿಕ್ಕೆ ದೂರ ಆಗಿದೆ. ಚಿಕ್ಕೋಡಿ ಮಾಡಕ್ ನಾವು ಈಗಾಗಲೇ ಸಾಕಷ್ಟು ಸಾರಿ ಹೇಳಿದ್ವಿ, ಒತ್ತಡ ಮಾಡ್ತಾ ಇದ್ವಿ, ಆದಷ್ಟು ಬೇಗ ಆಗ್ಬೇಕಂತ ನಮ್ದು ಇದೆ. ನೋಡೋಣ, ಅದಕ್ಕೆಲ್ಲ ಕಾಲ ಕೂಡಿ ಬರಬೇಕು, ಎಲ್ಲಾನು ಫೈನಾನ್ಸಿಯಲಿ ಕೂಡ ನೋಡಬೇಕು, ರಾಜಕೀಯ ಡಿಸಿಷನ್ ಕೂಡ ಆಗ್ಬೇಕು ಅದ್ರಾಗ. ಸೊ ಕಾದ್ ನೋಡೋಣ.
ಆದಷ್ಟು ಬೇಗ ಆಗ್ಬೇಕಂತ ಸರ್, ಯಾಕೆ ಜನರ ಬೇಡಿಕೆ.
ನಮ್ಗೆ ನಮಗೂ ಇದೆ ಚಿಕ್ಕೋಡಿ ಅವ್ರಿಗೆ, ಇದು ಅಥಣಿ ಅವ್ರಿಗೆ, ರಾಯಬಾಗು, ನಿಮ್ಮ ತೆಲಸಂಗು. ಹ್ಮ್ ಬೆಂಬಲ ಇದೆ ಅಲ್ಲ ನಮ್ದು, ಎರಡು ಸಲ ಹೇಳಿ ಬೆಂಬಲ ಇದೆ ಅಂತ.
ನಿಮ್ಮದು ಬೆಂಬಲ ಅದ ಸರ್ ಚಿಕ್ಕೋಡಿ
ಮತ್ತೆ
ಅಥಣಿನೂ ಜಿಲ್ಲಾ ಅಂತ ಕೇಳ್ತಾ ಇದ್ದಾರೆ
ಇಲ್ಲ, ಅಥಣಿ ಮಾಡ್ಲಿಕ್ಕೆ ಆಗಲ್ಲ, ಅದೇ ಎಲ್ಲ ಎಲ್ಲಾನು ಒಂದು ಮಾಡ್ಕೊ ಕೂತ್ರೆ ಹೆಂಗೆ ಮಾಡೋರು? ಹ್ಮ್ ಹ್ಮ್
ಸರ್. ಈ ಭಾಗದ ಪ್ರಮುಖ ಯೋಜನೆ ಅಂದ್ರೆ ಒಂದು ರೈಲು ಯೋಜನೆ ಸರ್, ವಿಜಯಪುರ ಮತ್ತು ಶೇಡ್ವಾಳ ಯೋಜನೆ. ಸಚಿವರ ಗಮನಕ್ಕೂ ನೀವು ಹಿಂದೆ ತಂದಿದ್ರಿ
ಇಲ್ಲ, ಇನ್ನೂ ಆಗಿಲ್ಲ. ಅದ ಈಗ ಫಸ್ಟ್ ನಮ್ದು ಹಳೇದಿದೆ ಈಗ ಕುರ್ಚಿ ಬಾಗಲಕೋಟೆ ಫಸ್ಟ್ ಅದಾಗಲಿ, ಅದಾದ್ಮ್ಯಾಗ ಇದನ್ನ ನೀವು ಹೇಳ್ದಂಗೆ ಸೇಡ್ಬಾಳು ಬಿಜಾಪುರ ಆದ್ರೆ
ಸಂಸದರ ಗಮನಕ್ಕೂ ತಂದೇವು ಸರ್ ಅದು. ಸಂಸದರ ಗಮನ.
ಬಿಜಾಪುರ ಅನುಕೂಲ ಐತಿ ಸರ್.
ಇನ್ನು
ಬೆಂಗಳೂರಿಗೆ ಭಾಳ ಅನುಕೂಲ.
ಬಿಸ್ನೆಸ್ ವೈಸು ಜನರಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಭಾಳಷ್ಟು
ಸರ್. ನೀವು ರಾಜ್ಯಾದ್ಯಂತ ಅಡ್ಡಾಟ ಮಾಡ್ತಿದ್ರಿ, ಬಟ್ ಅಥಣಿ ಅಭಿವೃದ್ಧಿಯಲ್ಲಿ ಸರ್ ಇನ್ನೂ ಹಿಂದೆ ಇದೆ.
ಅಲ್ಲ, ಹಿಂದೇನಿಲ್ಲ ರೀ. ಯಾಕಂದ್ರೆ ನಾವೇನೋ ಮಾಡೋ ಫೇಸ್ ವೈಸ್ ಮಾಡ್ಬೇಕಾಗತ್ತೆ. ಈಗ ದುಡ್ಡು ಒಂದೇ ಸರಿ ಸಿಗೋಲ್ಲ ಯಾವುದೇ ಸರ್ಕಾರ ಬಂದರು ಅಂತ ಅಂತ ಮಾಡ್ಲಿಕ್ಕೆ ಹೋದಾಗ ಇವೆಲ್ಲ ಸಮಸ್ಯೆ ಪರಿಹಾರ ಆಗ್ತದೆ. ಅವ್ರು ಇದ್ರಾಗ ಇತಿಮಿತಿಯೊಳಗೆ ಬೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಓಕೆ,
ಮಂತ್ರಾಲಯ ಪೀಠಾಧಿಪತಿ ಸುರೇಂದ್ರ ಅವರು ಇದನ್ನ ಮಾಡಿದ್ದಾರೆ ಸರ್.
ಅದೆಲ್ಲ ಅದು ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ನಾವಾಗಲ್ಲ, ಅದು ಅವ್ರಿಗೆ ಸಂಬಂಧಪಟ್ಟ ವಿಚಾರ. ಅದು ಸಾರ್ವಜನಿಕ ಸರ್ಕಾರ ಕೂಡ ಸಂಬಂಧ ಇಲ್ಲ, ಅದು ಯಾವ್ದು ಯಾವ್ದು ಆಗ್ಬೇಕಂತ. ಆಲ್ಮೋಸ್ಟ್ ಎಲ್ಲ ನನ್ನ ಲೆಕ್ಕಲೆ ದೇವಸ್ಥಾನಗಳು ಸ್ವತಂತ್ರ ಅದಾವ, ಯಾವ ಸರ್ಕಾರ ಹಿಡಿತನಲ್ಲಿ ಕೆಲವೇ ಅದಾವ. ಲಕ್ಷಾಂತರ ದೇವಸ್ಥಾನಗಳೊಳಗೆ ಒಂದು ಸಾವಿರ ಎರಡು ಸಾವಿರ ಅಷ್ಟೇ ಇರಬೇಕು, ಮಿಕ್ಕಿದೆಲ್ಲ ಸ್ವತಂತ್ರವಾಗಿ ಟ್ರಸ್ಟನ್ನು ನಡೆಸ್ತಾರೆ.
ಸರ್, ಈ ತಿರುಪತಿ ಪ್ರಸಾದದಲ್ಲಿ ದನದ ಕೊಬ್ಬದ ಪ್ರಕಾರ ಹಿಂದೂ ಭಾವ ಹಿಂದೂ ಏನು ಭಕ್ತರ ಭಾವನೆಗಳಿಗೆ ಧಕ್ಕೆ ಆಗಿದೆ ಅಂತ
ಅದನ್ನ ಅದನ್ನ ಅವರ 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 ಹೇಳ್ಬೇಕು, ಯಾರು ಅವ್ರು ಸಂಬಂಧಪಟ್ಟವ್ರು. ನಾವಿಲ್ಲಿ ಗೋಕಾಕ ಅಥಣಿ ಕೂತು
ಇಲ್ಲ, ನಮ್ಮ ಕರ್ನಾಟಕದಲ್ಲೂ ಯಾವ್ದಾದ್ರು
ಸರ್, ಇಲ್ಲಿ ತನಿಖೆ ಮಾಡಿ.
ತಿರುಪತಿಯಲ್ಲಿ ಇದು ಕೂತು ನಾವೇನು ಹೇಳೋರು?
ಇಲ್ಲ ಸರ್, ಕರ್ನಾಟಕದಲ್ಲೂ ಸಾಕಷ್ಟು ದೇವಾಲಯಗಳಿದಾವೆ.
ಅದು ನಾವು ಅವ್ರು ಸಂಬಂಧಪಟ್ಟಾರ. ಅವ್ರ ಸರ್ಕಾರ ಏನು ಮಾಡ್ಲಿಕ್ಕೆ ಆಗಲ್ಲ, ಸರ್ಕಾರ ಪಾತ್ರ ಏನಿದೆ ರೀ?
ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ?
ಅವ್ರು ಅದಕ್ಕೆ ಇಂಡಿಪೆಂಡೆಂಟ್ ಅವ್ರು ಚೆಕ್ ಮಾಡ್ಸ್ಕೋಬೇಕು, ಏನು ಎಂತು ಏನೇನು ಇರ್ಬೇಕು ಅದ್ರೊಳಗೆ, ಯಾವ್ದು ಇರಬಾರ್ದು ಅಂತ. ಸರ್ಕಾರ ಭಾಳ ದೂರು ಕೊಟ್ಟರೆ ತನಿಖೆ ಮಾಡ್ತಾರೆ ಅಷ್ಟೇ ರೀ.
ಸರ್ ಸರ್ ಈಗ ಪ್ಯಾಲೆಸ್ಟೈನ್ ಧ್ವಜ ಹಾರಾಟ ಹಾರಾಟ ಆಗ್ತಾ ಇದೆ ಸರ್, ಚಿಕ್ಕಮಗಳೂರು ಆಯ್ತು, ಚಿಕ್ಕೋಡಿ ಆಯಿತು.
ಇಲ್ಲಾಂದ್ರೆ ನಮ್ದೇನು ಪಾತ್ರ ಅದ್ರಲ್ಲ ಅದ್ರೊಳಗೆ.
ಚಿಕ್ಕೋಡಿ
ಚಿಕ್ಕೋಡಿ ಐತಿ, ಬೆಳಗಾವಿ.
ಈಗ ಬೆಳಗಾವಿಯಲ್ಲಿ ಪೆಂಡಲ್ ಹಾಕ್ತಾ ಇದ್ದಾರೆ ಸರ್.
ಎಲ್ಲಾ ಕಡೆ ಜಾಸ್ತಿ ಆಗ್ತಾ ಇದೆ ಸರ್.
ಒಂದ್ ಕಡೆ ಸದ್ಯ ಇವರು ಜಮೀರ್ ಅಹಮದ್ ಅವ್ರು ಇರ್ತಾರೆ, ಅದೇನು ತಪ್ಪು ಅಂತ ಒಂದು ಪ್ರಶ್ನೆ ಹೇಳ್ತಾರೆ ಸರ್.
ಎಲ್ಲೊಂದು ಕಡೆ ಪ್ರೇರೇಪಣೆ ಆಗ್ತಾ ಇದಾವ ಅಂತ.
ನೋಡಿ, ಯಾವ ರಾಷ್ಟ್ರದ ಯಾರು ನಮಗೆ ಅವ್ರದ್ದು ವಿರೋಧ ಇರಬೇಕು. ಲೈಕ್ ಪಾಕಿಸ್ತಾನ್, ಪಾಕಿಸ್ತಾನದ ಧ್ವಜ ನಾವು ವಿರೋಧ ಮಾಡ್ತೀವಿ. ಈಗೆಲ್ಲ ಮುಸ್ಲಿಮರು ಎಲ್ಲರೂ ಮುಸ್ಲಿಂ ಭಾರತ ದೇಶದ ವಿರೋಧಿಗಳಲ್ಲ. ಅವ್ರು ಪ್ಯಾಲೆಸ್ತಾನಿ ವಿರೋಧಿ ಇರ್ಬೋದು, ಭಾರತೀಯ ವಿರೋಧ ಅಲ್ಲಲ್ಲ. ಪ್ಯಾಲೆಸ್ತಾನಿ ಅವ್ರವ್ರ ರಾಜ್ಯಗಳು ಇರ್ಬೋದು. ಈಗ ನಮಗೆ ಇರೋ ಎನಿಮಿ ಇದ್ದವ್ರು ಮಾತ್ರ ನಾವು ವಿರೋಧ ಮಾಡಬೇಕು. ಈಗೆಲ್ಲ ಮುಸ್ಲಿಂ ಕಂಟ್ರಿ ಯಾವ್ದು ಆರಿಸ್ರೆ ಒಂದೊಂದ್ಸಲ ಫ್ರೆಂಡ್ಲಿ ಕಂಟ್ರಿ ಇರ್ತಾವೆ ಕೆಲವು. ಸೊ ಎಲ್ಲಾನು ಒಂದೇ ದೃಷ್ಟಿಯಿಂದ ನೋಡ್ಲಿಕ್ಕೆ ಹೋಗ್ಬಾರ್ದು.
ಸರ್, ಏನು ಕ್ರಮ ತಗೋತೀರ ಅಂತ ಸರ್ ಅಂಥವ್ರ ವಿರುದ್ಧ ಈಗಾಗಲೇ?
ಅದು ಇದ್ರೆ ಹಾಕ್ತಾರ, ಕ್ರಮಕ್ಕೆ ಹಾಕ್ತಾರ. ಪಾಕಿಸ್ತಾನ ಜೆಂಡ ಆದ್ರೆ ತಗೊಂಡ ತೊಳ್ತಾರ, ದೇಶದ ವಿರೋಧ ಕೂಗಿರೋ ಕ್ರಮ ತಗೋತಾರ. ಅವೆಲ್ಲ ರೂಟೀನ್ ಪ್ರೊಸೆಸ್ಸು. ಅದನ್ನೆಲ್ಲ ರಾಜಕೀಯವಾಗಿ ರಾಜಕೀಯ ಮಾತಾಡೋದು ಅವಶ್ಯಕತೆ ಇಲ್ಲ. ಅದ್ರಿದ್ರೆ ಪೊಲೀಸ್ ಆ್ಯಕ್ಟ್ ಮಾಡೇ ಮಾಡ್ತಾರೆ.
ಟು ಎ ಮೀಸಲಾತಿ ಬಗ್ಗೆ ಪಂಚಮಸಾಲಿ
ಪಂಚಮಸಾಲಿ ಹೋರಾಟ ಸರ್, ವಕೀಲರು ಕೂಡ ಈಗ ಬೀದಿಗಿಳಿದಿದ್ದಾರೆ, ಹೋರಾಟಕ್ಕಿಳಿದಿದ್ದಾರೆ
ಇವೆಲ್ಲ ಯಾರು ಹೇಳಿದ್ರು ಕೂಡ ಅದು ಕಾನೂನಿನಲ್ಲಿ ಅದಕ್ಕೇನು ಅವಕಾಶ ಇದೆ ಚೆಕ್ ಮಾಡಬೇಕು. ಹಿಂದಿನ ಸರ್ಕಾರ ಕೂಡ ಮಾಡೋ ಅಂತ ಹೇಳಿ ಕೊನೆಯವರೆಗೆ ಮಾಡ್ದಿಲ್ಲ, ಸಮಸ್ಯೆ ಇದೆ ಅದು. ಸೊ ಕಾನೂನು ರೀತಿಯಿಂದ ಮೊದಲು ನೋಡಬೇಕು. ಸೊ ಆಮ್ಯಾಗ ಅದಕ್ಕೆ ಏನು ಪರಿಹಾರ ಇದೆ ಅಂತ ಸರ್ಕಾರದಾಗ ಕಂಡುಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಬೇಕು.
ಯತ್ನಾಳ್ ಅವರು ಹದಿನೈದನೇ ತಾರೀಕು ಡೆಡ್ ಲೈನ್ ಕೊಟ್ಟಾರೆ.
ಅವ್ರ ಡೆಡ್ ಅಂತ ನಾ ಏನು ಮಾಡ್ರಿ, ಈಗ ನಾ ಸರ್ಕಾರ ಇದೆ, ಅದಕ್ಕೆ ಹ್ಞೂ ಸರ್ಕಾರ ಮಾಡಬೇಕು. ಈಗಿಂದ ಅವ್ರ ಸರ್ಕಾರ ಇತ್ತಲ್ಲ, ಮತ್ತೆ ಅವ್ರು ಯಾಕೆ ಮಾಡ್ದಿಲ್ರಿ?
ಸರ್, ಮೊನ್ನೆ
ಅಂದ್ರೆ ನಾ ಹೇಳುವಂಥ ಉದ್ದೇಶ ಕಾನೂನನ್ನು ಮೊದಲು ಸ್ಟಡಿ ಮಾಡ್ಬೇಕು ನಾವು. ಈಗ ಯಾರು ಡೆಡ್ ಕೊಡ ಮತ್ತೆ ಹಿಂದಿನ ಅವ್ರ ಸರ್ಕಾರ ಇತ್ತಲ್ಲ, ಮತ್ತೆ ಸುಮಾರು ಇಂಥ ಹೋರಾಟ ಆಗೋದು ಮಾಡೋಕ್ಕಾಗೋದಿಲ್ಲ. ಮೊದಲು ಕಾನೂನಲ್ಲಿ ಏನು ಅವಕಾಶ ಇದೆ ಇಲ್ಲ ಅಂತ ಕುಂತು ಚರ್ಚೆ ಮಾಡಬೇಕು. ಅದ್ರ ಮೂಲಕ ಪರಿಹಾರ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು.
ಸರ್.
ಸರ್, ಮೊನ್ನೆ ಮುಧೋಳದಾಗ ಗಣೇಶ.
ಅದೇ ಹಿಂದೆ ಹಿಂದೆ ಸರ್ಕಾರ ಇದ್ದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಕಾಶಪ್ಪನವರು ನಮ್ಮ ಸರ್ಕಾರ ಬಂದ್ರೆ ಮೂರು ದಿನದಲ್ಲಿ ಮೀಸಲಾತಿ ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ರು.
ಹ್ಮ್
ಬಟ್ ಈ ಸಲ ಕಾಂಗ್ರೆಸ್ ಸರ್ಕಾರದ ಏನ್ ಸರ್ ನಡೆ ಅಂತ ಈ ಮೀಸಲಾತಿ ವಿಚಾರದಲ್ಲಿ?
ನೋಡಿ, ಮೂರು ದಿವಸದಲ್ಲಿ ನಾಲ್ಕು ದಿವಸದಲ್ಲಿ ಯಾವ ಸರ್ಕಾರ ಕೊಡ್ಲಿಕ್ಕೆ ಆಗೋದಿಲ್ಲ. ಕಾನೂನು ಚೆಕ್ ಮಾಡ್ಬೇಕಂತ ಕಾನೂನು ನಮ್ಮ ಕೈಯಲ್ಲಿಲ್ಲ. ನಾವು ಹೇಳಿರ್ತೀವಿ, ಭಾಷಣ ಮಾಡಿರ್ತೀವಿ, ಇಲ್ಲಿ ಬಂದ್ಮ್ಯಾಗ ಕಾನೂನು ಅಡೆತಡೆ ಬರ್ತಾವ. ಎಲ್ಲರೂ ಕೂಡಿ ಶಾಂತ ರೀತಿಯಿಂದ ಚರ್ಚೆ ಮಾಡಬೇಕು. ಕಾನೂನಲ್ಲಿ ಏನು ಅವಕಾಶ ಇದೆ, ಅವ್ರಿಗೆ ಹೆಂಗೆ ಸಮಾಜಕ್ಕೆ ಸಹಾಯ ಮಾಡ್ಲಿಕ್ಕೆ ಬರ್ತೈತೆ ಅಂತ ಚರ್ಚೆ ಮಾಡಬೇಕು. ಇದು ರಾಜಕೀಯ ಭಾಷೆಯಿಂದ ಪರಿಹಾರ ಮಾಡ್ಲಿಕ್ಕೆ ಆಗೋದಿಲ್ಲ.
ಸರ್, ಸ್ಥಳೀಯ ಕಾಂಗ್ರೆಸ್.
ನಮ್ದು ರೆಗ್ಯುಲರ್ ವಿಸಿಟ್ ಇದು. ಈ ಭಾಗದ ಜನರ ಸಮಸ್ಯೆಗಳನ್ನ ಕೇಳಕ್ಕೆ.